ನೋಡ್ಬೋದು ನಮ್ದು ಬೆಳಗಿನ ರೂಟೀನ್ ಸ್ಟಾರ್ಟ್ ಆಗೈತಿ. ಇವಾಗ ಏನಪ್ಪ ಅಂದ್ರೆ ನನ್ನ ಮಗಳಿಗೆ ಗಜ್ಜರಿ ಮತ್ತು ಬಿಟ್ರೂಟು ಖಜೂರ ಕೊಟ್ಟಿರ್ತೇನೆ ನಾನು ಬೆಳಗ್ಗೆ ಬೆಳಗ್ಗೆ. ಆಕೆ ಜ್ಯೂಸ್ ಕುಡಿಯೋಕೆ ಇಷ್ಟಪಡೋಂಗಿಲ್ಲ, ನಾನು ಅದನ್ನು ಮಾಡಿ ಕೊಟ್ಟಿರ್ತೇನೆ ರೀ. ಆಮೇಲೆ ನಾನು ಏನು ಮಾಡ್ಕೋತೇನೆ ಅಂದ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿತಿರ್ತೇನೆ ರೀ. ಇವಾಗ ಏನೈತ್ಲ ಅಡುಗೆ ಮಾಡೋಕೆ ಮಡ್ಕೆ ಕಾಳೆಲ್ಲ ಕ್ಲೀನ್ ಮಾಡತ್ತೀನಿ. ಏನಾಗಿರ್ತಾವೆ ಅಂದ್ರೆ ಒಂದೊಂದು ಕೆಟ್ಟಿದ್ದು ಕಾಳು ಹಳ್ಳು ಹೀಗೆಲ್ಲ ಇರ್ತಾವೆ ಅಂತೇಳಿ ಈ ಥರ ಗಲ್ಲಿಸಿ ಗಲ್ಲಿಸಿ ಮಡ್ಕೆ ಕಾಳು ತಕ್ಕೊಂಡು ಇಟ್ಕೊಂಡು ಬಾಜಿ ಮಾಡ್ಕೋತೇನೆ ನೋಡಿರಿ. ಬೆಳಗ್ಗೆ ಆದಷ್ಟು ಎಷ್ಟು ಕೆಲಸ ಮಾಡ್ರು ಮುಗಿಯಂಗಿಲ್ಲ ನೋಡಿರಿ. ಎಷ್ಟು ಅವಸರ ಅವಸರವಾಗಿ ಮಾಡ್ರು ನೋಡ್ಬೋದು. ನಾನು ನಿಮಗೆ ತೋರ್ಸಾತೇನಲ್ಲಿ ಹಾಗೆಲ್ಲ ಹೊಲಸು ಹೊಲಸು ಇರ್ತೈತಿ, ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ರೀ ದಿನ ಒಂದೇ ಥರ ಆತ ನಾಷ್ಟ ಎಲ್ಲ ನಾನು ನಾಷ್ಟ ಅಂತ ಮಾಡೋಂಗಿಲ್ಲ, ದಿನ ಒಂದೇ ಥರ ಅಂತ ಏನೂ ಯೂಸ್ ಮಾಡೋಂಗಿಲ್ಲ. ಒಮ್ಮೆ ಆಂಬ್ಲಿ ಮಾಡಿರೋ, ಒಮ್ಮೆ ಬಿಟ್ರೂಟ್ ಜ್ಯೂಸು, ಒಮ್ಮೆ ಸಲಾಡ್ಗಳು ಈ ಥರ ಮಾಡ್ಕೋತೀನಿ. ಇವತ್ತು ಏನು ಮಾಡತ್ತೀನಪ್ಪ ಅಂದ್ರೆ ಮಡ್ಕೆ ಕಾಳು ಇದ್ದು ಅಲ್ರಿ, ಅದಕ್ಕಾಗಿ ಮಡ್ಕೆ ಕಾಳು ಮತ್ತು ಇವು ಬಿಟ್ರೂಟು ಎಲ್ಲನೂ ಸಣ್ಣಂಗೆ ಕೋಸಂಬರಿಗೆ ಹೆಚ್ಚಿಟ್ಕೊಂಡು ಆಮೇಲೆ ನಾನು ನನ್ನ ಮಡ್ಕೆ ಕಾಳಿಗೂ ಅದನ್ನೆಲ್ಲ ಸೇರಿಸ್ಕೊಂಡು ತಿಂದೆ ನೋಡಿರಿ. ಅದು ನನಗೆ ಬೆಳಗಿನ ನಾಷ್ಟ ಆಗಿಬಿಡ್ತೈತಿ. ಆಮೇಲೆ ಈ ಥರ ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡ್ಕೋತೇನೆ ರೀ. ಒಂದು ಸಲ ಈ ಥರ ಕೋಸಂಬರಿ ಮಾಡ್ತೀನಿ, ಒಂದು ಸಲ ಬೇರೆ ಬೇರೆ ದಿನ ಒಂದೊಂದು ಥರ ಐಟಮ್ಗಳು ಕೋಸಂಬರಿ ಮಾಡ್ತೇನೆ ನೋಡಿರಿ. ಇವನ್ನೆಲ್ಲ ಹೆಚ್ಚಿಟ್ಟು ಈಗ ನನ್ನ ಮಗಳಿಗೆ ಕೊಡುವಾಗ ಇದನ್ನು ವಿಡಿಯೋ ಮಾಡೇನಿ. ಈ ಸೌತೆಕಾಯನ್ನು ಏನು ಮಾಡ್ತೇನೆ ಅಂದ್ರೆ ಸಣ್ಣ ಸಣ್ಣ ಇವು ಏನೈತ್ರಲ್ಲ ದಿನ ಈ ಥರ ಹೆಚ್ಚಿ ಕೋಸಂಬರಿ ಮಾಡ್ಕೋದ್ರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದ ನೋಡಿರಿ. ಇವಾಗ ನೋಡಿರಿ ಎಲ್ಲ ಥರ ಹೆಚ್ಚಿ ಮಿಕ್ಸ್ ಮಾಡೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಮಡ್ಕೆ ಕಾಳು ಒಂದು ಪ್ಲೇಟ್ನ್ಯಾಗ ತೊಗೊಂಡು ಮಡ್ಕೆ ಕಾಳಿಗೆ ಈ ಕೋಸಂಬರಿ ಎಲ್ಲ ಸೇರಿಸ್ಕೊಂಡು ಇವನೇನು ಮಾಡ್ತಂದ್ರೆ ರೀಪ ನಾನು ಅಡ್ಗೆ ಮಾಡ್ಕೋತ ಅಡ್ಗೆ ಮಾಡ್ಕೋತ ಇದಕ್ಕೆ ಉಪ್ಪು ಸೇರಿಸ್ಕೋತೇನೆ ರೀ. ಮತ್ತು ಹಂಗೆ ತಿನ್ನಂಗಿಲ್ಲ, ಖಾರ ಅಂತ ಏನಿಲ್ಲ, ಉಪ್ಪು ಸೇರಿಸ್ಕೊಂಡು ನಾ ಅಡ್ಗೆ ಮಾಡ್ಕೋತ ಮಾಡ್ಕೋತ ನನ್ನ ಕೆಲಸ ಮುಗಿಸೋವರೆಗೂ ಇದನ್ನು ತಿಂತೇನೆ ನೋಡಿರಿ. ಹೆಣ್ಮಕ್ಳಿಗೆ ನಮ್ಮದು ನಮಗೆ ಕಾಳಜಿ ಮಾಡ್ಕೋಕೆ ಟೈಮ್ ಇರಂಗಿಲ್ಲ ಖರೆ, ಆದರೂ ನಮಗೂ ಒಂದು ಸ್ವಲ್ಪ ಟೈಮ್ ಕೊಡಬೇಕಾಗ್ತೈತೆ ರೀ. ಯಾಕಂದ್ರೆ ನಾವು ಆರೋಗ್ಯವಾಗಿದ್ರನ ಎಲ್ಲನೂ ಮಾಡೋಕೆ ಸಾಧ್ಯ, ಇಲ್ಲಂದ್ರೆ ನಮ್ಮ ಆರೋಗ್ಯ ಕೆಟ್ಟಿತ್ತಂದ್ರೆ ಏನೂ ಮಾಡೋಕೆ ಸಾಧ್ಯ ಇಲ್ಲ. ಈ ಕೋಸಂಬರಿಗೆ ಉಳ್ಳಾಗಡ್ಡೆ ಹಾಕೀನಿ. ನೀವು ಈ ರೀತಿ ಮಾಡ್ಕೊಂಡು ತಿನ್ನಿರಿ. ನಿಮ್ಮ ರೂಟೀನ್ ಹೆಂಗಿರ್ತೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಆದಷ್ಟು ಇನ್ನೊಂದು ವಿಷಯ, ಹೆಣ್ಮಕ್ಳ ಬಸ್ನ್ಯಾಗ ನೀವು ಅಡ್ಡಾಡ್ತಿರ್ತಿರಲ್ಲ, ನೀವೇನು ಮಾಡಿರಿ, ಫ್ರೀ ಟಿಕೆಟ್ ಐತ್ರಿ ಇಲ್ಲ ಅನ್ನಂಗಿಲ್ಲ, ಆದ್ರೆ ನೀವು ಫ್ರೀ ಟಿಕೆಟ್ ಐತೆ ಅಂತೇಳಿ ಸುಮ್ಮ ಕೂಡಬೇಡ್ರಿ. ಆ ಕಂಡಕ್ಟ್ರ್ ಪಾಪ ಗದ್ದಲ್ದಾಗ ಮರ್ತಿದ್ರು, ಗದ್ದಲ್ದಾಗ ಕೇಳಿಲ್ಲ ಅಂದರೂ ನೀವು ಕೇಳಿ ಟಿಕೆಟ್ ಪಡೀರಿ. ನೀವು ಕೇಳಿ ಪಡೀಲಿಲ್ಲಪ್ಪ ಅಂದ್ರೆ ಕಂಡಕ್ಟ್ರನ್ನ ನೌಕರಿ ಹೋಗ್ತೈತಿ, ಮತ್ತು ಪಾಪ ಅವ್ರ ಫ್ಯಾಮ್ಲಿಗೆ ಭಾಳ ಪ್ರಾಬ್ಲಮ್ ಆಗ್ತೈತಿ. ನೀವೇನು ಮಾಡಿರಿ, ಟಿಕೆಟ ಕೇಳಿ ಇಸ್ಕೊಂಡು ಅದನ್ನು ಟಿಕೆಟನ್ನು ಚಂದಂಗೆ ಕಾಳಜಿಲೇ ಇಟ್ಕೋರಿ.
ನಾನು ಈ ಥರ ಕಾಯಿ ಪಲ್ಯಗಳೆಲ್ಲ ಮಾಡಿಕೊಂಡು ನಮ್ಮ ಯಜಮಾನ್ರಿಗೆ ಡಬ್ಬಿ ಕೊಡ್ಬೇಕ್ರಿ. ಅದಕ್ಕಾಗಿ ಫಾಸ್ಟಾಗಿ ಮಾಡ್ಕೋತಿರ್ತಾನೆ ಬೆಳಿಗ್ಗೆ ಅಡ್ಗೆ. ಇವಾಗ ನೋಡ್ರಿ ಎಲ್ಲ ರೆಡಿ ಆಗೈತಿ. ಇನ್ನು ಡಬ್ಬಿ ಕಟ್ಟೋದು, ಉಪ್ಪು ಸೇರಿಸಿನಿ. ಕೋಸಂಬ್ರಿಗೆ ಮೊದಲು ಉಪ್ಪು ಸೇರಿಸ್ಬಾರ್ದ್ರೆ ನೀರು ಬಿಡ್ತತಿ. ನಾವು ಕಟ್ಟುವಾಗ ಅಥವಾ ತಿನ್ನುವಾಗ ಉಪ್ಪು ಸೇರಿಸ್ಬೇಕು. ಬೆಳಗ್ಗೆ ಮಾತ್ರ ಅವಸರ ಅವಸರ ಇರ್ತೈತೆ ರೀ ನಮ್ಮ ಕೆಲಸ. ಡಬ್ಬಿ ಕಟ್ಟಿದಾದ್ಮೇಲೆ ನಾನು ಫ್ರೀ ಆಗಿರ್ತೇನೆ. ಆಮೇಲೆ ನಾನೇನು ಮಾಡ್ತೇನೆ, ರೆಸಿಪಿವ ನಾನು ವಿಡಿಯೋಗಳ ಆಮೇಲೆ ಮಾಡ್ತೇನೆ ನೋಡಿರಿ. ಯಾಕಂದ್ರೆ ನಂಗೆ ಅವಾಗ ಟೈಮ ಸಾಲಂಗಿಲ್ಲ. ಇವಾಗ ಏನೈತ್ರಲ್ಲ, ಒಗ್ಗರಣೆ ಅನ್ನ ಮಾಡೇನಿ. ಒಗ್ಗರಣೆ ಎಲ್ಲ ಅಲ್ಲ, ಲೆಮನ್ ರೈಸು. ಇದ್ರ ರೆಸಿಪಿ ನಂದು ಚಾನಲ್ನ್ಯಾಗ ಐತಿ, ನೀವು ಹೋಗಿ ನೋಡ್ಬೋದು. ಲೆಮನ್ ರೈಸದ್ದು ಲೆಮನ್ ರೈಸನ್ನು ಸಖತ್ತಾಗಿ ಬರ್ತೈತೆ ರೀ. ಯಾರು ನೋಡಿಲ್ಲಲ್ಲ ಅವರೆಲ್ಲ ಹೋಗಿ ಲೆಮನ್ ರೈಸದ ರೆಸಿಪಿ ನೋಡಿರಿ, ನೀವು ಟ್ರೈ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿಪ್ಪ. ಸಬ್ಬಸ್ಗೆ ಪಲ್ಯನೂ ಮಾಡೇನಿ, ಅದ್ರದ್ದೇನು ನಾನು ನಿಮಗೆ ವಿಡಿಯೋ ತೋರಿಸ್ಲಿಲ್ಲ, ಯಾಕಂದ್ರೆ ವಿಡಿಯೋ ಲಾಂಗ್ ಆಗ್ತೈತೆ ಅಂತೇಳಿ ನಾನೀಗ ಡಬ್ಬಿ ಹಾಕೋದಷ್ಟ ತೋರ್ಸತ್ತೀನಿ. ಇದೆಲ್ಲ ಡಬ್ಬಿ ರೆಡಿ ಮಾಡ್ಕೊಂಡು ನಾನು ಏನು ಮಾಡ್ತೇನೆ ಅಂದ್ರೆ ರೀ, ನಮ್ಮ ಯಜಮಾನ್ರಿಗೆ ಕೊಡಾಕೆ ಹೋಗ್ಬೇಕು ನಾ. ಯಾಕಂದ್ರೆ ಇಲ್ಲಿ ಹನ್ನೆರಡುವರೆಗೆ ನಮ್ಮ ಮನೆ ಕಡೆನ ಹೋಗ್ತೈತಿ ಬಸ್ಸ. ಇವಾಗ ಚಪಾತಿ ಕಟ್ತಾ ಇದ್ದೇನೆ ನೋಡಿರಿ. ಈಗ ಬಿಸಿಲು ಜಾಸ್ತಿ ಐತಿ, ನೀವೆಲ್ಲರೂ ನೀರು ಜಾಸ್ತಿ ಕುಡೀರಿ. ಇಲ್ಲಪ್ಪ ಅಂದ್ರೆ ಕಲ್ಲಂಗಡಿ ಹಣ್ಣು ತಿನ್ನಿರಿ, ಇಲ್ಲಪ್ಪ ಅಂದ್ರೆ ಡಿಟಾಕ್ಸ್ ನೀರು ಮಾಡಿಕೊಂಡು ಕುಡ್ರಿ. ಯಾವುದು ನಿಮಗೆ ಅನುಕೂಲ ಆಗ್ತೈತ್ಲೆ ಆದಷ್ಟು ಹಂಗೆ ಮಾಡ್ಕೊಂಡು ಕುಡ್ರಿ. ಬ್ಯಾಗ್ ತೊಗೊಂಡು ಡಬ್ಬಿ ಕಟ್ಟಾತೀನಿ. ನೀವೇನು ಮಾಡಿರಿ ಅಂದ್ರೆ ಒಂದು ದಿನಕ್ಕೆ ನಾಲ್ಕು ಲೀಟ್ರದಿಂದ ಅಥವಾ ಆರು ಲೀಟ್ರ ನೀರು ಕುಡ್ರಿ. ನೀರು ಕುಡಿಯೋದ್ರಿಂದ ಆರಾಮಿರ್ಬೋದು ನೋಡಿರಿ. ಈ ಬ್ಯಾಸ್ಗೆ ಬಿಸಿಲು ತಪ್ಪಿಸ್ಕೋಕ ಇಷ್ಟು ಮಾಡಿರಿ. ಇಲ್ಲಪ್ಪ ಅಂದ್ರೆ ನೀವೇನೋ ಅನಿವಾರ್ಯ ಇತ್ತಪ್ಪ ಹೊರಗೆ ಹೋಗಬೇಕನ್ನೋದಿತ್ತಂದ್ರೆ ಮಧ್ಯಾಹ್ನ ಛತ್ರಿಗೆ ಯೂಸ್ ಮಾಡಿರಿ, ಕ್ಯಾಪ್ ಯೂಸ್ ಮಾಡಿರಿ. ಬ್ಲ್ಯಾಕ್ ಡ್ರೆಸ್ಸು, ಬ್ಲ್ಯಾಕ್ ಸಾಡಿ, ಈ ಥರ ಬ್ಲ್ಯಾಕ್ ಶರ್ಟು ಯೂಸ್ ಮಾಡಬೇಡ್ರಿ. ಯಾಕಂದ್ರೆ ಬ್ಲ್ಯಾಕು ಯೂಸ್ ಮಾಡೋದ್ರಿಂದ ಸೂರ್ಯನ ಕಿರಣ ಬ್ಲ್ಯಾಕ್ ಕಲರ ಭಾಳ ಹೀರ್ಕೋತೈತಿ, ಅದಕ್ಕಾಗಿ ಬಿಸಿಲು ಜಾಸ್ತಿ ಹತ್ತತಿರ್ತೈತಿ. ಬ್ಲ್ಯಾಕ್ ಅಂತ ಯೂಸ್ ಮಾಡಬೇಡ್ರಿ. ನನ್ನ ವಿಡಿಯೋ ನಿಮಗೆಲ್ಲರಿಗೂ ಚಲೋ ಅನ್ಸಿತ್ತಪ್ಪ ಅಂದ್ರೆ ಇದನ್ನು ವಿಡಿಯೋನ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆಲ್ಲ, ವಿಡಿಯೋನ ಲೈಕ್ ಮಾಡಿರಿ. ಹೊಸವಾಗಿದ್ದವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿಪ್ಪ. ಇವಾಗ ಡಬ್ಬಿನೂ ರೆಡಿ ಆಯ್ತು, ನಮ್ಮ ಲಾಗು ಮುಗ್ಯಾಕೆ ಬಂತು. ಇನ್ನು ನಮ್ಮ ಯಜಮಾನ್ರಿಗೆ ಡಬ್ಬಿ ಕೊಡೋದು. ಬರ್ರಿ ಊಟ ಮಾಡೋಣ. ತಾಟಂತಿ ರೆಡಿ ಆಗೈತಿ. ನಾನು ಇದು ಚಪಾತಿ ಹುಗ್ಗಿ ಅದರದ್ದು ರೆಸಿಪಿ ನಂದು ಯೂಟ್ಯೂಬ್ ಚಾನಲ್ನ್ಯಾಗ ಐತಿ. ಚಪಾತಿ ಹುಗ್ಗಿಯನ್ನು ಸಖತ್ತಾಗಿ ಬಂದಿರ್ತೈತಿ, ನೀವು ಅದನ್ನು ಟ್ರೈ ಮಾಡಿರಿ ನೋಡಿರಿ. ನಾನು ಊಟ ಮಾಡತ್ತೀನಿ, ಎಲ್ಲರೂ ಊಟ ಮಾಡೋಣ ಬರ್ರಿ ಅನ್ಕೋತ ಇವತ್ತಿನ ಲಾಗ ಇಲ್ಲಿಗೆ ಮುಗಿಸ್ತೇನೆ.
ಇದೇ ರೀತಿ ಸಪೋರ್ಟ್ ಮಾಡಿ.